ಬೇಕಾದಷ್ಟು ತಗೋ, ಚೆಲ್ಬೇಡ ಆಮೇಲೆ. ಪಾಯಸ ಬರ್ತಾ ಉಂಟು, ಪಾಯಸ ಬೇಕಾದರೆ ಹಾಕಿಸಿಕೊ. ಹಾಂ, ಅವನಿಗೆ ಸ್ವಲ್ಪ ಸಾಕು, ಸ್ವಲ್ಪ. ಹಾಂ, ಸಾಕು, ಅಷ್ಟೇ ಸಾಕು. ಈಗಲೇ ತಿನ್ನಬೇಡ, ನಿಲ್ಲು, ಸ್ವಲ್ಪ ಹೊತ್ತಾಗಲಿ, ಎಲ್ಲರೂ ಶುರು ಮಾಡುವಾಗ ತಿನ್ನು, ಆಯಿತಾ? ಅನ್ನ ಸ್ವಲ್ಪ ಸಾಕಾಯ್ತು ಅವನಿಗೆ. ಹಾಂ, ಅಷ್ಟೇ ಸಾಕು, ಸಾಕು, ಜಾಸ್ತಿ ಬೇಡ, ಆಮೇಲೆ ನೀನು ಚೆಲ್ತಿ, ನಿನಗೆ ಸಾಕಾಗ್ತದೆ ಅಷ್ಟೆ, ಸಾಕು. ಸಾರ ಬೇಡ ಅವನಿಗೆ, ಖಾರ ಆಗ್ತದೆ, ಬೇಡ, ಪರವಾಗಿಲ್ಲ. ಹಾಂ, ಈಗ ಊಟ ಮಾಡಲಿಕ್ಕೆ ಶುರು ಮಾಡು. ಆ ಪಾಯಸವನ್ನು ಸೇರಿಸಿ ಊಟ ಮಾಡು. ಚಪಾತಿ ತಿನ್ನು ಮಗನೇ, ಭಾರಿ ಒಳ್ಳೆದುಂಟು. ನಾನು ಮನೇಲಿ ಮಾಡ್ತೇನಲ್ಲ, ಅಮ್ಮ ಸಾಫ್ಟ್ ಮಾಡಿ ಕೊಡ್ತಾರಲ್ಲ ಹಾಗೆ ಉಂಟು, ತಿನ್ನು. ಒಳ್ಳೆ ಸಾಫ್ಟ್ ಉಂಟು. ಸರಿ, ಜಗ್ದು ತಿನ್ನು. ಮತ್ತು ಹಾಗೆ ನುಂಗಿದ್ರೆ ನಿಮಗೆ ದೊಣ್ಣೆ ಕಟ್ಟುದಿಲ್ವಾ? ಸರಿ, ನೀರು ಕುಡೀಕ ಮೆಲ್ಲ. ಹಾಂ, ಬೇಗ ಬೇಗ ಇನ್ನು ತಿನ್ನು, ಜಗ್ದು ನುಂಗುದು ಅಷ್ಟೆ. ಬೇಗ ಬೇಗ ತಿನ್ನು, ಆಚೆ ಈಚೆ ನೋಡಬೇಡ, ಮತ್ತೆ ಬಾಕಿ ಆಗ್ತಿ. ಆ ಪಲ್ಯವನ್ನು ಸೇರಿಸಿಕೊಂಡು ತಿನ್ನು. ಎಂತ ಸಾಕ? ನಾನು ತಗೊಳ್ಳುವಾಗಲೇ ಹೇಳಿದೆ ಅರ್ಧ ಸಾಕು ಅಂತ, ಹಠ ಮಾಡಿದ್ದಿ. ಬೇಗ ತಿನ್ನು ಮುಗಿಸು, ಎಲ್ಲರೂ ನೋಡಿ ಬರ್ತಾರೆ, ಜೋರು ಮಾಡ್ತಾರೆ, ಮತ್ತೆ ಬೇಗ ತಿನ್ನು ಬೇಗ. ಹಾಂ, ಸಾಕಾ? ಸರಿ, ಅನ್ನ ಊಟ ಮಾಡು. ಎಂತ ಸಾಂಬಾರು ಖಾರ ಆಯ್ತಾ? ನಿಲ್ಲು, ಮೊಸರು ತರಿಸ್ತಾನೆ. ಹಲೋ, ಇವನಿಗೆ ಒಂದು ಸ್ವಲ್ಪ ಮೊಸರು ತರ್ಬೋದಾ? ಸರಿ, ಈಗ ತರ್ತಾರೆ, ಬೇಗ ಬೇಗ ಊಟ ಮಾಡು. ಹಾಂ ಸರಿ, ನಿಲ್ಲು, ಬರ್ತದೆ ಮೊಸರು ಬರ್ತದೆ, ಅರ್ಜೆಂಟ್ ಮಾಡಬೇಡ, ನಿಲ್ಲು. Thanks ಆಯಿತಾ. ಈಗ ಸ್ವಲ್ಪ ಹಾಂ ನೀನು ಬದಿಯಲ್ಲಿರಲಿ, ಇಲ್ಲೇ ಇರಲಿ, ನಾನು ಕೊಡ್ತೇನೆ ಬೇಕಾದರೆ ಮತ್ತೆ. ಹಾಂ, ಊಟ ಮಾಡು. ನೋಡು, ಕೈ ಬೀಸಬೇಡ, ಆಚೆವರೆಗೆಲ್ಲ ರಟ್ತದೆ, ಚಂದ ಮಾಡಿ ಊಟ ಮಾಡು. ಮನೇಲಿ ಊಟ ಮಾಡೋದಿಲ್ಲ ಹಾಗೆ ಊಟ ಮಾಡು. ಹಾಂ, ಸುಮ್ಮನೆ ಪೋಖ್ರಿ ಕಟ್ಟುದಲ್ಲ. ತಿನ್ನು. ಎಂತ ಇಲ್ಲ, ಮನೆಯಲ್ಲಿ ಊಟ ಮಾಡ್ತಾನೆ, ಎಂತ ಇದಿಲ್ಲ. ಅಪರೂಪಕ್ಕೆ ಮತ್ತೆ ಏನಾದರೂ ಕಾಟನ್ ಕೋಟೆ ಸಿಕ್ಕಿದ್ರೆ ಅದರಲ್ಲೇ ಹೊಟ್ಟೆ ತುಂಬುತ್ತದಲ್ಲ, ಆಗ ಬೇಡ ಅಂತ ಹೇಳ್ತಾನೆ. ಇಲ್ಲದ್ರೆ ಊಟ ಮಾಡ್ತಾನೆ, ಪರವಾಗಿಲ್ಲ. ಹಾಂ, ಈಗ ಮಗ ಈ ಸ್ವೀಟ್ ತಿನ್ನು, ಭಾರಿ ಒಳ್ಳೇದುಂಟು. ಹೌದು, ತಿನ್ನು ನೋಡು, ಒಳ್ಳೇದುಂಟಲ್ಲ? ಹಾಂ, ತಿನ್ನು. ಆಯಿತು, ಮನೆಯಲ್ಲಿ ಮಾಡು, ಆಯಿತಾ? ಆಯ್ತು, ಅಪ್ಪನಲ್ಲಿ ಸಾಮಾನು ತರಲಿಕ್ಕೆ ಹೇಳು. ಈಗ ಇದನ್ನು ತಿನ್ನು. ಹೇಳ್ಬೇಡ ನೋಡು, ಎಲ್ಲರೂ ಊಟ ಮಾಡ್ತಿದ್ದಾರಲ್ಲ, ಕೂತ್ಕೋ, ಅದನ್ನು ತಿನ್ನು. ಹೊಟ್ಟೆ ತುಂಬಿತ್ತ ಇಷ್ಟು ಬೇಗ? ನೀನು ಇಲ್ಲಪ್ಪ, ತಿನ್ನು, ಒಂದು ಸ್ವಲ್ಪ ತಿನ್ನು. ಮತ್ತು ಆಟ ಆಡಲಿಕ್ಕೆಲ್ಲ ಶಕ್ತಿ ಬೇಡ, ಓಡಲಿಕ್ಕೆಲ್ಲ. ಬೇಗ ಬೇಗ ತಿನ್ನು ಪ್ಲೀಸ್, ಸ್ವಲ್ಪ ಅಲ್ಲ.
ಜಾಣ ಮರಿಯಲ್ಲ ನೀನು, ಬೇಗ ತಿನ್ನು ಪುಟ್ಟ. ಎಂತ ಮೊಸರು ಬೇಡವಾ? ಮತ್ತೆಂತಕ್ಕೆ ಬೇಕು ಅಂತ ಹೇಳಿದ್ದು? ನೋಡವ್ರು ತಂದು ಕೊಟ್ಟದಲ್ಲ ಪಾಪ ಅಂತ ಹೇಳಿ. ಕುಡಿ ಕುಡಿ, ಸ್ವಲ್ಪ ಇರುವುದು ಅಷ್ಟೇ ಅಲ್ಲ, ಪ್ಲೀಸ್ ಕುಡಿ ಪುಟ್ಟ. ಮತ್ತೆ ಹೋಗುವಾಗ ನಾವು ಐಸ್ ಕ್ರೀಮ್ ತಿನ್ನುವ, ಕುಡಿ. ಸಾಕು ನೀರು ಕುಡ್ದದ್ದು ತಾ, ನೀನು ಮತ್ತೆ ಊಟ ಮಾಡೋದಿಲ್ಲ ಎಂತ ಇಲ್ಲ, ಸಾಕದು ಎಲ್ಲ. ಮತ್ತೆ ಅದು ಖಾರ, ಇದು ಚಪ್ಪೆ, ಇದು ಉಪ್ಪು ಅಂತ ಹೇಳಿ ಸಾಕದು. ಹಾಂ ತಿನ್ನು ಬೇಗ. ಹಾಂ ಹಪ್ಪಳ ಆದರೆ ಹಪ್ಪಳ ಸರಿ ತಿನ್ನು, ಅದನ್ನಾದರೂ ತಿನ್ನು. ಹಾಂ ಇನ್ನು ಚೂರು ಮಾಡ್ತೇನಮ್ಮ, ಮತ್ತೆ ಎಲ್ಲರೂ ನೋಡ್ತಾರೆ. ಹಾಂ ಈಗ ಎರಡು ಕೈಯಲ್ಲಿ ತಿನ್ನಬೇಡ, ಶೀ ಅಲ್ಲ ನೋಡ, ಬಲ ಕೈಯಲ್ಲಿ ಮಾತ್ರ ತಿನ್ನು. ಹಾಂ ಎಡ ಕೈಯಲ್ಲಿ ಮುಟ್ಬೇಡ. ಈಗ ಇದರಲ್ಲಿ ಉಜ್ಜು, ಹಾಂ ಉಜ್ಜು. ಹಾಂ ಸರಿ. ಅಮ್ಮನಿಗಾಯ್ತು ಊಟ ಆಯಿತಾ? ವೆರಿ ಗುಡ್, ಎಲ್ಲ ಮುಗಿಸಿದ್ದಿ. ಒಂದು ತುಂಡು ಜಿಲೇಬಿ ಇರೋದಲ್ಲ, ಅದನ್ನೊಂದು ತಿನ್ನು ಅಷ್ಟೇ ಅಲ್ಲ, ಹಾಗೆಲ್ಲ ವೇಸ್ಟ್ ಮಾಡಬಾರ್ದಲ್ಲ. ಯಾರು ಕೊಡೋದು ಹೇಳು ಊಟ? ಅನ್ನಪೂರ್ಣೇಶ್ವರಿ. ಹಾಂ ತಿನ್ನು ತಿನ್ನು, ಒಂದು ತುಂಡಲ್ಲ ಸಾಕಾ? ವೆರಿ ಗುಡ್. ಬಾ ಹೇಳುವ, ಕೈ ತೊಳಿಲಿಕ್ಕೆ ಹೋಗುವನಾ? ಹ್ಞೂ.